ನಮಸ್ತೆ. ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಇವತ್ತು ಠೇವಣಿ ಮೇಳವನ್ನು ಹಮ್ಮ ಹಮ್ಮಿಕೊಂಡಿದ್ದೀವಿ. ಇದೇ ಒಂದು ವರ್ಷದ ಹಿಂದ್ಗಡೆ ಲೋನ್ ಮೇಳನು ಮಾಡಿದ್ವಿ. ಲೋನ್ ಮೇಳ ಮಾಡಿದಾಗ್ಲೂ ಸಹ ಉ- ಉತ್ತಮವಾದ ಗ್ರಾಹಕರ ಒಂದು ಅಭಿಪ್ರಾಯ ಬಂತು. ಹಾಗೆ ಬ್ಯಾಂಕ್ಗೂ ಕೂಡ, ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕು ಬೆಳವಣಿಗೆಗೂ ಅನುಕೂಲ ಆಯಿತು. ಅದೇ ತರ ನಾವು ಈ ವ- ಈ ವರ್ಷದಲ್ಲಿ ಈ ಮೊದಲನೇದರಲ್ಲಿ ಠೇವಣಿ ಮೇಳ ಅಂತ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಠೇವಣಿ ಮೇಳ ಶುರು ಮಾಡಿದ್ವಿ. ಠೇವಣಿ ಮೇಳ ಮಾಡೋ ಉದ್ದೇಶ ಏನು ಅಂದ್ರೆ, ಬ್ಯಾಂಕ್ ಬೆಳವಣಿಗೆ ಆಗ್ಬೇಕಾದ್ರೆ, ಲೋನ್ ಕೊಡ್ಬೇಕಾದ್ರೆ ಡೆಪಾಸಿಟ್ ಬರಬೇಕು. ಯಾಕೆಂದ್ರೆ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ಸ್ಗೂ ಗೌರ್ಮೆಂಟ್ ಫಂಡ್ಸ್ ಏನು ಇರೋದಿಲ್ಲ. ಕೇವಲ ಗ್ರಾಹಕರಿಗ ಗ್ರಾಹಕರಿಂದ ಗ್ರಾಹಕರಿಗಾಗಿ ಗ್ರಾ- ಗ್ರಾಹಕರಿಗೋಸ್ಕರ ನಡೆಯುವಂತ ಒಂದು ಸಂಸ್ಥೆ ಅಂದ್ರೆ ಸಹಕಾರಿ ಬ್ಯಾಂಕ್ಗಳು ಮಾತ್ರ. ಈ ಬ್ಯಾಂಕ್ ಅಲ್ಲಿ ಸಾಕಷ್ಟು ಜನ ಡೆಪಾಸಿಟ್ಸ್ ಇಟ್ಟು ಮೂವತ್ತೆರಡು ಸಾವಿರ ಜನ ಮೆಂಬರ್ಸ್ ಇದ್ದಾರೆ. ಹಾಗೆ ಡೆಪಾಸಿಟ್ಸ್ ಅಷ್ಟೇ, ತೌಸಂಡ್ ಕ್ರೋರ್ಸ್ ನಾವು ಈ ಒಂದು ಬ್ಯಾಂಕ್ ಅಲ್ಲಿ ನೆಟ್ವರ್ತ್ ಹೊಂದಿ ಹೊಂದಿದೀವಿ. ಹಾಗೆ ಲೋನ್ಸ್ ತಗೊ ತಗೊಳ್ಳೋರು ಅಷ್ಟೇ, ಲಾಸ್ಟ್ ಇಯರ್ ಅಲ್ಲಿ ನಮ್ದು zero percent N P A ಮಾಡಿದೀವಿ. ಹಾಗೆ ಒಂದೂವರೆ ಕೋಟಿ ಲಾಭ ಮಾಡಿದೀವಿ. ಎಲ್ಲಾ ಗ್ರಾಹಕರುಗಳಿಗೂ ನಾವು ಡಿವಿಡೆಂಟ್ ಡಿಕ್ಲೇರ್ ಮಾಡಿದೀವಿ ಹೋದ ವರ್ಷ. ಅಂದ್ರೆ ಯಾವುದೇ ಬ್ಯಾಂಕ್ ಸದೃಢವಾಗಿದೆ ಅಂತ ಹೇಳ್ಬೇಕು ಅಂತಂದ್ರೆ, ಆ ವರ್ಷದಲ್ಲಿ ಡಿವಿಡೆಂಟ್ ಡಿಕ್ಲೇರ್ ಮಾಡಿದ್ರೆ ಆ ಬ್ಯಾಂಕ್ ಉತ್ತಮವಾಗಿ ನಡೀತಾ ಇದೆ ಅಂತ ಹೇಳಿ. ಇವಾಗ ನಾವು ಸೀನಿಯರ್ ಸಿಟಿಸನ್ಸ್ಗೆ ಏಟ್ ಪಾಯಿಂಟ್ ಫೈವ್, ಹಾಗೆ ನಾರ್ಮಲ್ ಇವರಿಗೆ ಏಟ್ ಪರ್ಸೆಂಟ್ ಅಂತೇಳಿ. ರಿಸರ್ವ್ ಬ್ಯಾಂಕ್ ಅಲ್ಲೂ ಒಂದು ರಿಸ್ಟ್ರಿಕ್ಷನ್ಸ್ ಇದೆ. ನಾವು ಎಷ್ಟಂದ್ರೆ ಅಷ್ಟು ಹೆಚ್ಚಿಗೆ ಡೆಪಾಸಿಟ್ಸ್ಗೆ ಇಂಟ್ರೆಸ್ಟ್ ಕೊಡಕ್ ಬರಲ್ಲ. ಅದಕ್ಕೂ ಒಂದು ಲಿಮಿಟ್ ಇದೆ. ನಾವು ಒಂದು ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಈ ಒಂದು ಎರಡು ತಿಂಗಳಲ್ಲಿ ಒಂದು ಸ್ಮಾಲ್ ಉಡುಗೊರೆ ಕೊಟ್ಟು ಜನಗಳನ್ನ ಅಟ್ರಾಕ್ಟ್ ಮಾಡಿ ಒಂದು ಹೆಚ್ಚಿಗೆ ಡೆಪಾಸಿಟ್ಸ್ ಮಾಡ್ಲಿ ಅಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬ್ಯಾಂಕಿನ ಮೇಲೆ ಗ್ರಾಹಕರಿಟ್ಟಿರೋ ನಂಬಿಕೆಯಿಂದ ಈ ಮೇಳ ಬೆಳೆಯುತ್ತೆ, ಮೇಳದಲ್ಲಿ ಒಳ್ಳೆ ಒಳ್ಳೆ ಡೆಪಾಸಿಟ್ಸ್ ಬರುತ್ತೆ ಅಂತ. ನಿಮ್ಮ ದುಡ್ಡಿಗೆ ನಾವು ಹೇಗೆ ಡೆಪಾಸಿಟ್, ನಿಮ್ಮನ್ನ ನಾವು ದುಡ್ಡು ಕೇಳಬೇಕಾದ್ರೆ ನಾವು ಏನ್ ನಿಮ್ಗೆ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಹೇಳೋದು ದೊಡ್ಡ ಇದು. ನಮ್ಮ ಬ್ಯಾಂಕ್ ಭಾರಿ ಸದೃಢವಾಗಿದೆ. ಎಲ್ಲ controlled by Reserve Bank only. Reserve Bank ಒಂದು ಹೆಜ್ಜೆ ಇಡಬೇಕಾದ್ರೂ ರಿಸರ್ವ್ ಬ್ಯಾಂಕ್ ಪರ್ಮಿಷನ್ ತಗೋಬೇಕು. ರಿಸರ್ವ್ ಬ್ಯಾಂಕ್ ಪಾಲಿಸಿಗಳನ್ನೆಲ್ಲವನ್ನೂ ನಾವು ಅಡಾಪ್ಟ್ ಮಾಡ್ಕೊಂಡಿದೀವಿ. ಅದೇ ರೀತಿ ಈ ಬ್ಯಾಂಕ್ನಲ್ಲಿರುವಂತ ನಿಮ್ಮೆಲ್ಲರ ಒಂದು ಗ್ರಾಹಕರ ಒಂದು ಹಿತದೃಷ್ಟಿಯನ್ನ ಕಾ- ಕಾಪಾಡೋ ದೃಷ್ಟಿ ಇಟ್ಕೊಂಡು ಈ ಮೇಳ ಮಾಡ್ತಾ ಇದೀವಿ. ನಿಮ್ಮಲ್ಲಿ ದುಡ್ಡು ಹಾಕಿ ಕೇಳಿ, ನಾವು ಹೌದು ದುಡ್ಡು ಇಟ್ಟಿದೀವಿ, ನಮ್ಗೇನಪ್ಪ ಸೆಕ್ಯೂರಿಟಿ ಅನ್ನೋ ಒಂದು ಭಾವನೆನೂ ಮನಸ್ಸಿಗೆ ಬರುತ್ತೆ. ಇದು ರಿಸರ್ವ್ ಬ್ಯಾಂಕ್ ನಲ್ಲಿ ನಮ್ಮದು ಫಂಡ್ಸ್, ನಾವು ನಮ್ಮ ಓನ್ ಫಂಡ್ಸ್ ಇದೆ. ಹಾಗೆ ಯಾವುದೇ ಗ್ರಾಹಕರಿಗೂ ತೊಂದರೆ ಆಗದೆ ಇರೋ ರೀತಿನಲ್ಲಿ ನಾವು ನಡೆಸ್ಕೊಡ್ತೀವಿ ಅಂತ ಹೇಳಿ ನಮ್ಮೆಲ್ಲರ ಬೋರ್ಡ್ ಪರವಾಗಿ ನಾನು ಅಧ್ಯಕ್ಷನಾದವನು ನಿಮ್ಗೆ ಒಂದು ಭರವಸೆಯನ್ನ ಕೊಡ್ತೀನಿ. ಹಾಗೆ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ಸ್ ನ ಉತ್ತೇಜನ ಮಾಡೋಕ್ಕೋಸ್ಕರ ಸ- ಸ- ನಮ್ಮ ಕೇಂದ್ರ ಸರ್ಕಾರವರದವರು ಕೂಡ ಎಷ್ಟೇ ಇದಿರ್ಲಿ, ಐದೈದು ಲಕ್ಷ ರೂಪಾಯಿ ಅವರಿಗೆ ಇನ್ಶೂರೆನ್ಸ್ ಕೂಡ ಕೊಡ್ತಾ ಇದೆ. ಇನ್ಶೂರೆನ್ಸ್ ಇವಾಗ ಮೊನ್ನೆ ಒಂದು ರೀಸೆಂಟ್ ಡೆವಲಪ್ಮೆಂಟ್ ಆಗಿದೆ. ಹತ್ತು ಲಕ್ಷ ಮಾಡಬೇಕು ಅನ್ನೋದು ಡಿಸ್ಕಷನ್ ಸೆಂಟ್ರಲ್ ಗವರ್ಮೆಂಟ್ ನಲ್ಲಿ ಆಗ್ತಾ ಇದೆ. ಹತ್ತು ಲಕ್ಷ ಬ್ಯಾಂಕ್ ಏನೇ ಆಗ್ಲಿ, ಅವರ ಡೆಪಾಸಿಟ್ ಹತ್ತು ಲಕ್ಷ ಇದ್ರೆ ಅವರಿಗೆ ವಾಪಸ್ ಬರುತ್ತೆ. ಹಾಗೆ ಇನ್ನೂ ಒಂದು ಮ- ಹೆಜ್ಜೆ ಮುಂದೆ ಹೋಗಿ ಸೆಂಟ್ರಲ್ ಗವರ್ಮೆಂಟ್ ಚಿಂತೆ ಮಾಡ್ತಾ ಇದೆ. ಸೀನಿಯರ್ ಸಿಟಿಸನ್ಸ್ ಆದ್ರೆ ಅವರು ಬ್ಯಾಂಕ್ ಅಲ್ಲಿ, ಕೋಆಪರೇಟಿವ್ ಬ್ಯಾಂಕ್ಸ್ ನಲ್ಲಿ ಎಷ್ಟೇ ದುಡ್ಡಿಟ್ಟಿರ್ಲಿ, ಅಷ್ಟಕ್ಕೂ ಇನ್ಶೂರೆನ್ಸ್ ಮಾಡಬೇಕು ಅನ್ನೋ ಒಂದು ಮೂವ್ಮೆಂಟ್ ನಡೀತಾ ಇದೆ. ಫಸ್ಟ್ ಈಗ ಹತ್ತು ಲಕ್ಷ ಆಗುವಂತ ಎಲ್ಲಾ ಲಕ್ಷಣಗಳು ಹತ್ರದಲ್ಲಿದೆ. ಈ ಪ್ರೆಸೆಂಟ್ ಇದರಲ್ಲಿ ಐದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇದೆ. ಇದು ಹೀಗೆ ಒಂದು ಬ್ಯಾಂಕ್ ಬೆಳಿಬೇಕಾದ್ರೆ depositors important, loan important. Deposit ಅನ್ನ ನೀವು ಕೊಟ್ಟಿರೋ ಒಂದು ಡೆಪಾಸಿಟ್ ಅನ್ನ ನಾವು ಲೋನ್ ರೂಪದಲ್ಲಿ ಗ್ರಾಹಕರು ಕೊಟ್ಟಿರ್ತೀವಿ. ಆ ಲೋನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ನಿಮ್ಮ ಕಷ್ಟಕ್ಕೆ ಲೋನ್ ತಗೊಂಡಿರ್ತೀರಾ, ಬ್ಯಾಂಕ್ ಅನ್ನ ನೀವು ಉಳಿಸ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಲೋನ್ ಕಟ್ಟಿಬಿಟ್ಟು ಆ ಬ್ಯಾಂಕ್ ಅನ್ನ ಉಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬ್ಯಾಂಕ್ ಲೋನ್ ಕೊಡಿ, ಲೋನ್ ಅನ್ನ ತೀರ್ಸಿ ಅಂತ ಹೇಳಿ ಆ ಲೋನ್ ತಗೊಂಡಿರೋ ಗ್ರಾಹಕರಲ್ಲೂ ನಾನು ಮನವಿ ಮಾಡ್ತೀನಿ. ನಿಮ್ ಡೆಪಾಸಿಟ್ ಅನ್ನ ಕಾವಲು ಕಾಯುವಂತ ಒಂದು ಕೆಲಸವನ್ನು ನಾವು ಮಾಡ್ತೀವಿ. ಯಾವುದೇ ತೊಂದರೆ ಇಲ್ಲ. ಎಲ್ಲಾ ನಮ್ಮ ಬೋರ್ಡ್ ಬೋರ್ಡ್ ಪರವಾಗಿ ನಿಮ್ಗೆಲ್ಲರಿಗೂ ಭರವಸೆ ಕೊಡ್ತೀನಿ. ನಿಮ್ ಠೇವಣಿಗೆ ಯಾವುದೇ ತೊಂದರೆ ಇಲ್ದಿರ ಇರೋ ತರ ನಾವು ನಿಷ್ಠೆಯಾಗಿ ಸ್ವ ಸ್ವಾರ್ಥತೆ ಬಿಟ್ಟು ನಾವು ಈ ಬ್ಯಾಂಕ್ಗೆ ಏನ್ ಮಾಡಬೇಕು ಅಂತ ಹೇಳಿ ಬೋರ್ಡ್ ಮಾಡ್ತಾ ಇದೆ. ಅದನ್ನ ಧೈರ್ಯವಾಗಿ ನಾವು ಹೇಳಕ್ ಇಷ್ಟಪಡ್ತೀವಿ. ಬ್ಯಾಂಕ್ ನೀವು ಲೋನ್ ತಗೊಳ್ಳೋವಾಗೂ ಅಷ್ಟೇ, ಕೆ- ಕೆಲವು ಬ್ಯಾಂಕ್ಗಳೆಲ್ಲ ಇದಾಗಿರೋದೇನು ಅಂದ್ರೆ ಬ್ಯಾಡ್ ಲೋನ್ಸ್ ಅಂತೀವಿ ಅದನ್ನ. ಹುಚ್ಚಾಪಟ್ಟೆ ಲೋನ್ ಕೊಡೋದು ಅವೆಲ್ಲ ಏನು ಇಲ್ಲ. ನಾವು ಲಿಮಿಟ್ ಮಾಡ್ಕೊಂಡಿದೀವಿ, ಯಾವ ಗ್ರಾಹಕರಿಗೆ ಎಷ್ಟು ಲೋನ್ ಕೊಡಬೇಕು ಅಂತ ಹೇಳಿ ಅದನ್ನ ಅದೇ ಲಿಮಿಟ್ ಅಲ್ಲಿ ಮಾಡ್ತಾ ಇದೀವಿ ನಾವು. ಈ ಈ ಬೋರ್ಡ್ ಬಂದು ಆದ್ಮೇಲೆ ರಿಸರ್ವ್ ಬ್ಯಾಂಕ್ ಇಂದನೂ ನಮ್ಗೆ ಸಾಕಷ್ಟು ಅನುಕೂಲ. ಓ ಟಿ ಎಸ್ ಸ್ಕೀಮ್ ಬಂತು. ಓ ಟಿ ಎಸ್ ಸ್ಕೀಮ್ ಅಲ್ಲಿ ಕಟ್ಟಕ್ಕಾಗದೇ ಇರೋರ್ದೆಲ್ಲಾರ್ದು ನಮ್ಗೆ ಬೋರ್ಡ್ ಪರ್ಮಿಷನ್ ಕೊಟ್ರು. ಅವ್ರನ್ನೆಲ್ಲಾನು ಅಸಲು ಕಟ್ಟಿಸ್ಕೊಂಡು ಎಷ್ಟೋ ಜನಕ್ಕೆ ಲೋನ್ ಕ್ಲಿಯರ್ ಮಾಡಿದೀವಿ. ಅದಕ್ಕೆ ಒಂದು ಇಷ್ಟು ಅಂತ ಹೇಳಿ ಇಂಟ್ರೆಸ್ಟ್ ಹಾಕಿ ಅಷ್ಟು ಮಾತ್ರ ತಗೊಳ್ಳಿ ಅಂತ ಹೇಳಿದೆ. ಅದಕ್ಕೂ ಅನುಕೂಲ ಮಾಡ್ತಾ ಇದೆ. ಗವರ್ನಮೆಂಟು ಸಹ ಮೊದಲು ಸಹಕಾರಿ ಬ್ಯಾಂಕ್ಗಳು ನಶಿಸೋಗ್ತಾ ಇವೆ, ಅದಕ್ಕೆ ಏನಾದ್ರೂ ಮಾಡಿ ಉನ್ನತ ಉನ್ನತ ಹುದ್ದೆಗೆ ಏರಿಸಬೇಕು ಅಂತೇಳಿ ಗವರ್ನಮೆಂಟ್ ಸಪೋರ್ಟ್ ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಾವು ಎಲ್ಲರೂ ದುಡಿತಾ ಇದೀವಿ ಅಂತ ಹೇಳಿ ನಿಮ್ಮೆಲ್ಲರ ಗ್ರಾಹಕರಿಗೆ ಈ ಈ ಒಂದು ಮೇಳದ ಒಂದು ಉಪಯೋಗ ಪಡ್ಕೊಳ್ಳಿ. ನಿಮ್ಮ ಒಂದು ಉತ್ತೇಜನ ನಮಗೂ ಬರಲಿ. ಅವಾಗ ನೀವು ಉತ್ತೇಜನ ಕೊಟ್ರೆ ನಾವು ದುಡಿಯೋಕೆ ನಮ್ಗೆ ಉತ್ತೇಜನ ಇರುತ್ತೆ ಅಂತ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸಿ ಈ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಸದಸ್ಯರಿಗೆಲ್ರಿಗೂ ನಮಸ್ಕಾರ. ನಮ್ಮ ಬ್ಯಾಂಕು ಫಸ್ಟ್ ಇಯರ್ ಒಂದು ರೂಪಾಯಿ ಪ್ರಾಫಿಟ್ ಬಂತು. ಒಂದು ರೂಪಾಯಿ ಅಂದರೆ ಒಂದು ವರ್ಷನೂ, ಈಗ ಐವತ್ತೊಂದು ವರ್ಷ ಆಯಿತು. ಐವತ್ತೊಂದು ವರ್ಷದಲ್ಲಿ ಯಾವ ವರ್ಷನೂ ಡಿವಿಡೆಂಡ್ ಇಲ್ಲದೆ ಇಲ್ಲ. ನಮ್ಮ ಅಧ್ಯಕ್ಷರು ಹೇಳಿದಾಗೆ ಡಿವಿಡೆಂಡ್ ಕೊಟ್ಟರೆ ಅದಕ್ಕೆ ಎಲ್ರಿಗೂ ಗೊತ್ತಾಗತ್ತೆ, ಓ, ಭಾಳ ಚೆನ್ನಾಗಿದೆ ಅಂತ. ಅದ್ ಅದೇ ರೀತಿ ನೀವು ಎಲ್ರಿಗೂ ನಮಗೆ ಸಹಕಾರ ಕೊಟ್ಟು ಇದು ಮಾಡಬೇಕು ಅಂತ ಕೇಳ್ಕೊಳ್ತೇನೆ.